ಅದರ ಮಧ್ಯದಲ್ಲಿ ಏಕಾಏಕಿ 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 15,000 ಕೋಟಿ ನಿಂತ ಕಾಲ ಮೇಲೆ ರಿಲೀಸ್ ಮಾಡೋದ್ರೆ ಎಲ್ಲಿಂದ ಮಾಡ್ತಾರೆ? ನಾವು ಮುಂದಿನ ಸುದ್ದಿಗೆ ಹೋಗೋಣ. ನಟ್ಟು ಬೋಲ್ಟಿನ ಸುದ್ದಿ. ಮೊನ್ನೆ ಫಿಲಮ್ ಫೆಸ್ಟಿವಲನ್ನು ಉದ್ಘಾಟನೆ ಮಾಡಿದ್ರು ಉಪಮುಖ್ಯಮಂತ್ರಿ DK Shivakumar ಅವರು. ಉದ್ಘಾಟನೆ ಮಾಡಿ ಮಾತನಾಡುವಾಗ ಆಡಿದ ಒಂದು ಮಾತು, ಇದು ಬರೀ ಸ್ಟೇಟ್ ಲೆವೆಲಲ್ಲ, ನ್ಯಾಷನಲ್ ಲೆವೆಲ್ನಲ್ಲಿ ಸುದ್ದಿ ಆಗ್ತಾ ಇದೆ. ಏನು ಎಕ್ಸಾಕ್ಟಾಗಿ ಹೇಳಿದ್ರು? ನನ್ನನ್ನು ಸೇರಿದಂತೆ ರಾಜಕಾರಣಿಗಳಿಗೆ ಸಿನಿಮಾ ನಂಟಿದೆ, ನಮ್ಮ ರಾಜ್ಯದವರು ಬೇರೆ ರಾಜ್ಯದಲ್ಲಿ ಹೋಗಿ ಬೆಳೆದಿದ್ದಾರೆ, ಯಾರು ಎಲ್ಲಿ ಬೇಕಾದರೂ ಸಿನಿಮಾ ಮಾಡಬಹುದು, ನೀವೆಲ್ಲ ಬಣ್ಣ ಹಾಕ್ಕೊಂಡು ನಾಟಕ ಮಾಡ್ತೀರಿ, ನಾವೆಲ್ಲ ಬಣ್ಣ ಹಾಕ್ಕೊಂಡು ಸಿನಿಮಾ ಮಾಡಿದವರಲ್ಲ, ನನಗೆ ಸಿನಿಮಾದವ್ರ ಮೇಲೆ ಸಿಟ್ಟಿದೆ, ಮೇಕೆದಾಟಿಗೆ ಕಾಲ್ನಡಿಗೆ ಹೋದಾಗ ಯಾರೂ ಬಂದಿಲ್ಲ, ವಿಜಿ ಮತ್ತು ಸಾಧು ಕೋಕಿಲ ಇಬ್ಬರು ಬಂದರು ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವ ಕಲಾವಿದರೂ ಬರಲಿಲ್ಲ. ಸಾಧು ಕೋಕಿಲರನ್ನು ಗುರುತಿಸಿ ಇವತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಇದನ್ನು ಗಮನದಲ್ಲಿಟ್ಕೊಳ್ಳಿ, ಎಲ್ಲವನ್ನೂ ನೋಡ್ತಿರ್ತೀವಿ. ಇದನ್ನು ಗಮನದಲ್ಲಿಟ್ಕೊಳ್ಳಿ, ಎಲ್ಲವನ್ನೂ ನೋಡ್ತಿರ್ತೀವಿ, ನೋಡ್ತಿಲ್ಲ ಅನ್ಕೋಬೇಡಿ. ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ, ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ. ಕೇಳಿಸ್ಕೊಳ್ಳಿ ಒಮ್ಮೆ.
ಈ ಚಿತ್ರರಂಗಕ್ಕೂ ನನಗಲ್ಲ, ಬೇಕಾದಷ್ಟು ರಾಜಕಾರಣಿಗಳಿಗೂ ಚಿತ್ರರಂಗಕ್ಕೂ ಬಹಳ ನಂಟು. ಬೇಕಾದಷ್ಟು ಎಲ್ಲ ಮಕ್ಕಳುಗಳೆಲ್ಲ ಚಿತ್ರಮಂದಿರಕ್ಕೆ ಎಂಟ್ರಿ ಕೊಟ್ಬಿಟ್ಟು ಪ್ರಮೋಟ್ ಮಾಡ್ಬಿಟ್ಟು ರಾಜಕೀಯಕ್ಕೆ ತರಕ್ಕೆ ಬೇಕಾದಷ್ಟು ಜನ ಪ್ರಯತ್ನ ಮಾಡಿದ್ದಾರೆ. ಕೆಲವು ಸಕ್ಸಸ್ ಆಗಿದ್ದಾರೆ, ಕೆಲವು ಫೇಲ್ ಆಗಿದ್ದಾರೆ. ನಮ್ಮ ರಾಜ್ಯವರಾದಂಥ ಜಯಲಲಿತಾ ಇರ್ಬೋದು, ರಜನಿಕಾಂತ್ ಇರ್ಬೋದು, ಇವರೆಲ್ಲ ಹೋಗಿ ಬೇರೆ ಬೇರೆ ರಾಜ್ಯದಲ್ಲಿ ಬಹಳ ಪ್ರಸಿದ್ಧವಾಗಿ ಬೆಳೆದಂಥವ್ರು. ಯಾರು ಎಲ್ಲಿ ಬೇಕಾದ್ರೂ ಬೆಳಿಬೋದು, ಮಾಡ್ಬೋದು. ಸೊ ಕೆಲವು ನೀವೆಲ್ಲ ಬಣ್ಣ ಹಾಕೊಂಡು ನಾಟಕ ಮಾಡ್ತೀರಿ, ನಾವು ಬಣ್ಣ ಹಾಕೊಳ್ದೆ ದಿನ ಸಿನಿಮಾ ಮಾಡ್ತಾ ಇದ್ದೀವಿ. ಬಟ್ ನನಗೆ ಈ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ, ನನಗೆ ಸಿಟ್ಟು ಬಂದ್ಬಿಟ್ಟಿದೆ. ಯಾಕೆ ಅಂದ್ರೆ ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡ್ದೋ. ಸಾಧು ಕೋಕಿಲ ಮತ್ತು ವಿಜಿ ಇಬ್ರು ಬಿಟ್ರೆ ಯಾರು ಪಾರ್ಟಿಸಿಪೇಟ್ ಮಾಡಲಿಲ್ಲ. ನೀವು ಅಸೋಸಿಯೇಷನ್ ಅವ್ರು ಬಂದಿರಿ ನೀವು. ಸೊ ನನಗೆ ಈ ಆ್ಯಕ್ಟ್ರುಗಳು ಇವರೆಲ್ಲ ಕೆಲವರೆಲ್ಲ ಬಳಸ್ಕೊಳ್ತಾರೆ, ಆಮೇಲೆ ಕೊಮೇಲೆ ಬಿಸಾಕ್ತಾರೆ. ಸೊ ಹಂಗೆ ತಿಳ್ಕೊಳಕ್ ಹೋಗ್ಬಿಡಿ. ಅಷ್ಟಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಫಸ್ಟು ಸಾಧು ಕೋಕಿಲಾಗೆ ಅಧ್ಯಕ್ಷರು ಮಾಡಬೇಕು ಅಂತ ನಾನು ಚೀಫ್ ಮಿನಿಸ್ಟರ್ ಇಬ್ಬರು ಮಾತಾಡಿಕೊಂಡು ಅವ್ರಿಗೂ ಒಂದು ಅವಕಾಶವನ್ನು ಗುರುತಿಸ್ಬೇಕು. ನಮ್ಮ ಕಷ್ಟ ಕಾಲದಲ್ಲಿ ಯಾರು ನಿಂತ್ಕೊಂಡಿರ್ತಾರೆ ಅವ್ರು ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಅವ್ರಿಗೆ ನಾವು ಅಧ್ಯಕ್ಷರಾಗಿ ನಾವು ಮಾಡಿದ್ದೇವೆ. ನಾವಿದನ್ನು ಗಮನಿಸೋದಿಲ್ಲ ಅಂತ ಯಾರೂ ತಿಳ್ಕೊಳಕ್ ಹೋಗ್ಬೇಡಿ. ನಮಗೆ ಪ್ರತಿ ನಾಡಿ ಮಿಡಿತ ಮೂಮೆಂಟು, ಯಾರ್ಯಾರ ಮೂಮೆಂಟ್ ಏನು, ಯಾರ ರಂಗ ಏನು ಎಲ್ಲ ಕೂಡ ನಮಗೆ ಅರಿವಿದೆ, ನಮಗೂ ಗೊತ್ತಿದೆ ಎಲ್ಲ. ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that ಕೂಡ ನನಗೂ.
ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅನ್ನೋದು I know that ಅಂದರು DK Shivakumar ಅವರು. ಅದಕ್ಕಿಂತ ಮೊದಲು ಹೇಳಿದ ಒಂದು ವಾಕ್ಯ ಸ್ವಲ್ಪನಾರು ಸುದ್ದಿ ಆಗ್ಬೇಕಾಗಿತ್ತು ನೋಡಿ. ಅದು ಕೆಲವರು ಮಕ್ಕಳನ್ನ ಕರ್ಕೊಂಡು ಬಂದು ಸಿನಿಮಾದಲ್ಲಿ ಪ್ರಮೋಟ್ ಮಾಡಿ ರಾಜಕಾರಣಕ್ಕೆ ತರೋದಕ್ಕೆ ನೋಡ್ತಾರೆ ಅಂತ.
ಫಿಲಮ್ ಫೆಸ್ಟಿವಲ್ನ ಉದ್ಘಾಟನೆ ಕಾರ್ಯಕ್ರಮದಲ್ಲೂ ಕುಮಾರಸ್ವಾಮಿ ಅವರು ಕಾಲೆಳಿಬೇಕಾಗಿತ್ತ? DK Shivakumar ಅವರೇ, ನೀವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಹೀರೋ ಮಾಡಿದ್ದನ್ನು ನೆನಪಿಟ್ಕೊಂಡು ಇರಲಿ. ನಟ್ಟು ಬೋಲ್ಟು ಟೈಟ್ ಮಾಡೋದು ಏನದರ ಅರ್ಥ? ಸಿನಿಮಾ ರಂಗದವ್ರೇನು ನಿಮ್ಮ ಗುಲಾಮರ ಅಂತ BJPಯವರು ಕೇಳ್ತಾ ಇದ್ದಾರೆ. ಗುಲಾಮರು ಅನ್ಕೊಂಡಿದ್ದೀರಾ ಅವ್ರನ್ನ ಅಂತ. ಸಿನಿಮಾ ರಂಗ ಏನು ಭಾಳ ಸೀರಿಯಸ್ ಆಗಿ ತಗೊಂಡಂಗೆ ಕಾಣಿಸೋದಿಲ್ಲ. ಇದು ತಗೊಂಡವ್ರು ಏನು ಮಾಡ್ತಾರೆ ಸೀರಿಯಸ್ ಆಗಿ? ಏನು ಬಹಿರಂಗವಾಗಿ ನಿಂತ್ಕೊಂಡು ಯುದ್ಧ ಸಾರುತ್ತಾರ? ಅದು ಹೆಂಗ್ರಿ ಅಂದ್ರಿ ನೀವು ಅಂತ ಕೇಳೋಕ್ಕಾಗತ್ತ ಅವ್ರಿಗೆ? ಆಗೋದಿಲ್ಲ. ಅನೇಕ ವಿಷಯಗಳಿಗೆ ಸರ್ಕಾರದ ಹತ್ರ ಹೋಗ್ಬೇಕ್ರಿ ಸಿನಿಮಾದವರು, ಅನೇಕ ವಿಷಯಗಳಿಗೆ ಹೋಗ್ಬೇಕಾಗತ್ತಪ್ಪ. DK Shivakumar ಅವರು ಮಾತಾಡಿದ್ದು ಏನೇನೂ ಅಲ್ಲ. ಮಂಡ್ಯದ ಕಾಂಗ್ರೆಸ್ ಶಾಸಕ ರವಿ ಗಣಿಗ ಮಾತನಾಡಿದ್ದನ್ನು ನೋಡಿದ್ರೆ DK Shivakumar ಏನೇನೂ ಅಲ್ಲ. ಇದಕ್ಕೆ ಹೇಳಿದ್ದು CT Ravi ಅವರು ಹೇಳ್ತಾರೆ, ಏನು ದಾದಾಗಿರಿ ಮಾಡ್ತಿದ್ದೀರಾ ಇಲ್ಲಿ ಅಂತ. ಅದನ್ನೊಂದ್ಸಲ ಕೇಳಿಸ್ಕೊಳ್ಳಿ.
ರಶ್ಮಿಕಾ ಮಂದಣ್ಣ ಕಿರಿಕ್ ಪಾರ್ಟಿಯಿಂದ ಕನ್ನಡದ ನೆಲದಲ್ಲಿ ವೃತ್ತಿ ಜೀವನವನ್ನು ಆರಿಸ್ಕೊಂಡವರು. ಹೋದ್ ಸರಿ ಇದೇ ಚಲನಚಿತ್ರೋತ್ಸವಕ್ಕೆ ಕರೆದಾಗ ನಾನು ಹೈದರಾಬಾದಲ್ಲಿ ಇರೋದು ನನ್ನ ಮನೆ, ನನಗೆ ಕರ್ನಾಟಕ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ಬರಲ್ಲ ಅಂತ ಹೇಳಿದ್ರು. ಮತ್ತು ಇವರಿಗೆ ಬುದ್ಧಿ ಕಲಿಸ್ಬೇಕಾ ಬೇಡವಾ? ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀನಿ. ಇವರು ಸಬ್ಸಿಡಿ ಏನು ಸಿನಿಮಾ ರಂಗಕ್ಕೆ ಕೊಡ್ತಾ ಇದ್ದೀವಿ, ಆ ಸಬ್ಸಿಡಿ ಅದನ್ನು ಪರಾಮರ್ಶಿಸಬೇಕು. ಬಾಯಿ ಮುಚ್ಕೊಂಡಿರೋ ಕೇಳಿ ನಿಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷನ ಲಾಸ್ಟ್ ವಾರ್ನಿಂಗ್.
ಇವ್ರ ಪಾರ್ಟಿ ಕರೆ ಕೊಟ್ಟ ತಕ್ಷಣ ಎಲ್ಲ ಕಲಾವಿದರು ಬರಬೇಕು ಅನ್ನೋಕ್ಕೆ ಕಲಾವಿದ್ರೆ ಇವ್ರ ಮನೆ ಜೀತದಾಳುಗಳೇನ್ರಿ? ಪ್ರಜಾಪ್ರಭುತ್ವದಲ್ಲಿ ಆ ರೀತಿ ಬೆದರಿಕೆ ಹಾಕೋದು ಯಾವ ಸಂಸ್ಕೃತಿನ ತೋರಿಸುತ್ತೆ? ಏನ್ ತಿಳ್ಕೊಂಡಿದ್ದಾರೆ ಇವರು? ಕಲಾವಿದರನ್ನೆಲ್ಲ ಇವ್ರು ಜೀತದ ಆಳುಗಳು ಅಂತ ಅನ್ಕೊಂಡಿದ್ದಾರೆ.
ಹಿಂಗಿದೆ ಕತೆ. ಇಂಡಸ್ಟ್ರಿ ರಿಯಾಕ್ಷನ್ ಏನು ಚಿತ್ರರಂಗದಲ್ಲಿರುವಂಥವ್ರು? ನಾಗಾಭರಣರಿಗೆ ಅವ್ರದ್ದೇ ಆದ ಕಿರಿಕಿರಿ ಆಗಿದೆ. ಈ ಫಿಲಮ್ ಫೆಸ್ಟಿವಲ್ ಅನ್ನೋದನ್ನು ಶುರು ಮಾಡಿದವನೇ ನಾನು, ನನಗೆ ಇವರು ಪೋಸ್ಟ್ ಮೂಲಕ ಇನ್ವಿಟೇಷನ್ ಕಳಿಸ್ತಾರ ಅಂತ ಇನ್ವಿಟೇಷನ್ ಪೋಸ್ಟ್ ಮಾಡಿಬಿಟ್ಟಿದಾರಂತ ಅವ್ರಿಗೆ. ಅಟ್ಲೀಸ್ಟ್ ಒಬ್ಬರು ಒಂದು ಫೋನ್ ಮಾಡ್ಯಾರು ಕರೆಯೋದಲ್ವೇನ್ರಿ ನನಗೆ ಅಂತ ನಾಗಾಭರಣರ ಸಿಟ್ಟು. ಸಾಧು ಕೋಕಿಲ, ಸಾಧು ಕೋಕಿಲರನ್ನು ಭಾಷಣದಲ್ಲೇ ಹೊಗಳಿಬಿಟ್ರು ಅವರು. Sadhu Kokila is part of party ನಾವು. ಅವರು DCM ಹಾಗೆಲ್ಲ ಹೇಳಿದ್ದಲ್ಲ, ನೀವೆಲ್ಲ ತಪ್ಪು ತಿಳ್ಕೋಬೇಡಿ ಅಂತ. ರಮ್ಯಾ ಅವರಿಂದ ಏನು ನಿರೀಕ್ಷೆ ಮಾಡ್ಬೋದು? ಕರೆಕ್ಟ್ ಇದೆ DCM ಹೇಳಿದ್ದು ಅಂತಾರೆ. ಸಾರಾ ಗೋವಿಂದ ಅವರು ನಾನ್ ಪೊಲಿಟಿಕಲ್ ಆಗಿ, ಅಂದರೆ ರಾಜಕೀಯೇತರವಾಗಿ ನೀವು ಹೋರಾಟ ನಡೆಸಿದಾಗಲೆಲ್ಲ ಸಿನಿಮಾ ರಂಗ ಬಂದಿದೆ ಅಂತ ಹೇಳಿದ್ರು. ಅದರ ಅರ್ಥ ಏನು? ನೀವು ರಾಜಕೀಯ ಉದ್ದೇಶಕ್ಕಾಗಿ ಮೇಕೆದಾಟು ಪಾದಯಾತ್ರೆ ಮಾಡೋದಕ್ಕೆ ಹೊರಟ್ರಿ, ಅದಕ್ಕೆ ಹೆಂಗೆ ನಾವು ಬರೋಣ ಅಂತ ಸಾರಾ ಗೋವಿಂದ ಅವ್ರು ಕೇಳ್ದಂಗಿತ್ತು. ಕೇಳಿಸ್ಕೊಳ್ಳಿ ಒಮ್ಮೆ.
ಇಡೀ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನ ಪ್ರಾರಂಭ ಮಾಡಿದ್ದು ನಾನು. ನನಗೆ ಕೇವಲ ಇನ್ವಿಟೇಷನ್ ಪೋಸ್ಟ್ನಲ್ಲಿ ಬಂತು. ಅಂದರೆ ಲೆಕ್ಕ ಹಾಕಿ ಯಾವ ರೀತಿ ಎಲ್ಲರನ್ನ ಒಳಗೊಳ್ಳುವ ಕ್ರಿಯೆಯನ್ನು ಮಾಡಿತ್ತು ಸರ್ಕಾರ ಅನ್ನೋದು. ನಾನು ಹಾಗೆ ಮಾಡ್ತಾ ಇರಲಿಲ್ಲ. ನಾನು ಪ್ರತಿಯೊಬ್ಬ ನಟರ ಮನೆಗೆ ಹೋಗಿ ಅವರ ಬ್ಯಾಡ್ಜು, ಅವರ ಫೋಟೋ ಇರುವಂತಹ ID card ಎಲ್ಲವನ್ನ ಕೊಟ್ಟು ಬನ್ನಿ ಬನ್ನಿ ಅಂತ ಕರೀತಾ ಇದ್ದೆ. ಹಾಗಾಗಿ ಎಲ್ಲರಿಗೂ ಒಂದು ಪರ್ಸನಲ್ ಟಚ್ ಇತ್ತು. ನನ್ನದು ಸಿನಿಮಾ, ನಮ್ಮದು ಈ ಫೆಸ್ಟಿವಲ್ಲು ಅನ್ನುವಂತಹ ಒಂದು ಭಾವ ಇತ್ತು. ಈಗ ಆ ಭಾವ ಕಮ್ಮಿ ಆಗ್ತಿದೆಯೇನೋ ಅಂತ ನಂಗೆ ಅನಿಸುತ್ತೆ. ವೈಯಕ್ತಿಕವಾಗಿ ಒಂದು ಫೋನ್ ಆದರೂ ಮಾಡ್ಬೋದಾಗಿತ್ತು.
ಜನರಲ್ ಆಗಿ DK Shivakumar ಸಾಹೇಬರು ನಮ್ಮ ಸಿನಿಮಾದವರು. ಅವರು ಟೆಂಟ್ ಸಿನಿಮಾಗಳಲ್ಲಿ ರೀಲ್ಸ್ಗಳನ್ನ ಹೊತ್ಕೊಂಡೋಗಿ ಥಿಯೇಟ್ರಿಗೆ ಹಾಕಿ ಅವರು ಸಿನಿಮಾ ಮಾಡಿ ಸಿನಿಮಾ ಬಗ್ಗೆ ಅಷ್ಟೇ ಆಸಕ್ತಿ ಪ್ರೀತಿ ಇಟ್ಟಿರೋರು. ಅದೇ ಒಂದು ಕಾಂಟ್ರವರ್ಸಿನೇ ಅಲ್ಲ, ಅದನ್ನು ಕಾಂಟ್ರವರ್ಸಿ ಮಾಡ್ತಾ ಇದ್ದಾರೆ ಅಷ್ಟೇ. 1ನೇ ತಾರೀಕು ಈ ಕಾರ್ಯಕ್ರಮ ಇದು ಎಲ್ಲರೂ, ಇದು ನನ್ನ ಮನೆ ಕಾರ್ಯಕ್ರಮನ, ನನ್ನ ಮಗನ ಮದುವೆನ, ಪ್ರತಿಯೊಬ್ಬರು ಮನೆಗೆ ಹೋಗಿ ಇದು ಮಾಡೋದಕ್ಕೆ ಇದು ನಮ್ಮ ಸರ್ಕಾರದ ಕಾರ್ಯಕ್ರಮ, ನಮ್ಮ ಚಿತ್ರರಂಗದ ಕಾರ್ಯಕ್ರಮ. DK Shivakumar sir ಮಾತಾಡಿರೋದು ಬಂದು ನಮ್ಮ ಒಳ್ಳೇದಕ್ಕೆ.
ಸಿನಿಮಾ ಮತ್ತು ಪಾಲಿಟಿಕ್ಸಲ್ಲಿತ್ತು ಮುಂಚೆ ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ಭಾಷೆ ಆಗಲಿ, ನಮ್ಮ ಜಾಗ ಆಗಲಿ, ಅಥವಾ ನಮ್ಮ ಕಲ್ಚರ್ ಆಗಲಿ, we must always support. ಅವ್ರು ಹೇಳೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ಲಿಲ್ಲ.
ವಾರ್ನಿಂಗು, ನಟ್ಟು ಬೋಲ್ಟು ಇವೆಲ್ಲ ಮಾತುಗಳು ಬರಬಾರ್ದು. ಯಾವ ಕನ್ನಡಿಗ ಎಲ್ಲಿವರೆಗೆ ಇರ್ತಾನೆ ಅಂತ ಒಂದು ಹೋರಾಟವನ್ನು ರಾಜ್ಕುಮಾರ್ ಅವರು ಗೋಕಾಕ್ ಚಳುವಳಿಯನ್ನು ಮಾಡಿ ಒಂದು ಸರ್ಕಾರವನ್ನು ಬೀಳಿಸುವಂಥ ಶಕ್ತಿ ಚಿತ್ರರಂಗಕ್ಕೆ ಇತ್ತು. ಅವತ್ತು ಮಹದಾಯಿ ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ನಾವೆಲ್ಲ ಭಾಗಿಯಾಗಿದ್ದೀವಿ ಅಂದರೆ ಚಿತ್ರರಂಗ ಕಲಾವಿದರು ಬರದೇ ಇರ್ಬೋದು. ನೀವು ಕಲಾವಿದರಿಗೆ ಗೌರವ ಕೊಡೋದಾದ್ರೆ ನಮ್ಮನ್ನೆಲ್ಲ ಯಾಕೆ ನೀವು ಕರೀಬೇಕು? ಹೋರಾಟಗಾರರಿಗೆ ನಮಗೆ ಶಕ್ತಿ ಇಲ್ವಾ? ಇದು ನಮಗೆ ನೋವು. ಹಾಗಾಗಿ ನಿಮ್ಮ ನೋವು ನಮ್ಗೆ ಅರ್ಥ ಆಗ್ತಾ ಇದೆ. ಇದನ್ನು ಎಲ್ಲ ಪಕ್ಷಾತೀತವಾಗಿ ಹೋರಾಟವನ್ನು ಮಾಡಬೇಕು.
DK Shivakumar ಅವರು ಮುಖದ ತುಂಬ ನಗು ಇಟ್ಕೊಂಡು ನಟ್ಟು ಬೋಲ್ಟು ಚೇಂಜ್ ಮಾಡ್ತೀನಿ ಅಂದ್ಬಿಟ್ರು, ನಟ್ಟು ಬೋಲ್ಟು ಟೈಟ್ ಮಾಡೋಕ್ಕಾಗತ್ತೆ ಅಂದ್ಬಿಟ್ರು ನೋಡಿ. ನನಗೆ ಈ ಪಕ್ಕದ ತೆಲಂಗಾಣದ ನೆನಪಾಯಿತು. ಪುಷ್ಪ 2 ರಿಲೀಸ್ ಆದಾಗ ಕಾಲು ತುಳಿತಾಯಿತು ಅಲ್ಲು ಅರ್ಜುನ್ ಒಂದು ಥಿಯೇಟ್ರಿಗೆ, ಸಂಧ್ಯಾ ಅಂತ ಥಿಯೇಟ್ರ್ ಹೆಸರು. ಥಿಯೇಟ್ರಿಗೆ ವಿಸಿಟ್ ಮಾಡಿದಾಗ ತಾಯಿ ಮಗು ಸತ್ತೋಗ್ಬಿಟ್ರು ಕಾಲು ತುಳಿತದಿಂದಾಗಿ. ಕೇಸ್ ಹಾಕಿ ಅವರ ಮನೆಗೆ ಪೊಲೀಸರು ಹೋದರೆ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಅಂದರೂ ಬಿಡಲಿಲ್ಲ ಅವರು. ಕೈಯಲ್ಲೊಂದು ಮಗ್ಗನಲ್ಲಿ ಕಾಫಿ ಕುಡಿತಾಯಿದ್ರು. ಕಾಫಿ ಮುಗಿಸ್ಲಾ ಅಂದ್ರೆ ನೋ, ನಿಂತ ಕಾಲ ಮೇಲೆ ಹೊರಡ್ಬೇಕೀಗ ಅಂತ. ಅಲ್ಲು ಅರ್ಜುನು ಕಂಬಿ ಎಣಸೋದೊಂದು ಬಾಕಿ. ಆವಾಗ ರಾಜ್ಯ ಸರ್ಕಾರ ಹಂಗೊಂದು ನಿಲುವು ತಗೊಂಡಿತ್ತು. ಹಿಂದೆ ಏನೇನಾಗಿತ್ತೋ ಗೊತ್ತಿಲ್ಲ ನಮಗೆ. ರೇವಂತ್ ರೆಡ್ಡಿ ಮಾತಾಡಿದ್ರು ಅಲ್ಲು ಅರ್ಜುನ್ ಬಗ್ಗೆ ಮತ್ತು ಒಟ್ಟಾರೆ ಚಿತ್ರರಂಗದ ಬಗ್ಗೆ. ಅಂದರೆ You are business people. ದುಡ್ಡು ಹಾಕ್ತೀರಿ, ಸಿನಿಮಾ ಮಾಡ್ತೀರಿ, ಲಾಭ ತಗೋತೀರಿ, ಹೋಗ್ತೀರಿ. ನೀವೇನು ಪಾಕಿಸ್ತಾನದ ಗಡಿ ಕಾಯ್ದು ಬಂದಿದ್ದೀರಾ, ನಿಮ್ಗೆ ಅಷ್ಟು ರೆಸ್ಪೆಕ್ಟ್ ಕೊಡೋಕ್ಕೆ ಅಂತ ಕೇಳಿದ್ರು ರೇವಂತ್ ರೆಡ್ಡಿ. ಇದೇನು ಆ ಲೆವೆಲಿಗೆ ಹೋಗೋದಿಲ್ಲ. DK Shivakumar ಒಂದು ಡೋಸ್ ಕೊಟ್ಟಂಗೆ ಕಾಣಿಸ್ತಿದೆ. ಸರಿನಾ ತಪ್ಪ? ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.